ಹಲೋ ಸ್ನೇಹಿತರೆ, welcome back Kaveri Srinath Kaveri vlogs ಟಾಕ್ಸಿಗೆ ಎಲ್ಲರಿಗೂ ಸ್ವಾಗತ. ಸೊ ನಾನಿವತ್ತು ಪಾಲಕ್ ಸೊಪ್ಪಿನ ಮುದ್ದೆ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ನೋಡಿ, ಒಂದು ಕುಕ್ಕರಿಗೆ ತೊಗರಿಬೇಳೆ ಮತ್ತು ಸಣ್ಣಗೆ ಹೆಚ್ಚಿಟ್ಟುಕೊಂಡಿರುವಂಥ ಪಾಲಕ್ ಸೊಪ್ಪು ಎರಡನ್ನು ಹಾಕಿ ಒಂದು ಮೂರು ವಿಸಿಲ್ ಹೊಡೆಸ್ಕೋಬೇಕು. ಇದರಲ್ಲಿ ಈಗ ನಾನು ಸ್ವಲ್ಪ ಚಿಟಿಕೆ ಅರಿಶಿಣ ಮತ್ತು ಒಂದು ಒಂದೆರಡು ಹನಿಯಷ್ಟು ಎಣ್ಣೆ ಹಾಕಿಬಿಟ್ಟು ಮೂರು ವಿಸಿಲ್ ಹೊಡೆಸ್ಕೊಳ್ತೀನಿ ನಾನೀಗ ಅದನ್ನು. ಮೂರು ವಿಸಿಲ್ ಕೂಗಿದ ಮೇಲೆ ಸೊ ಅಷ್ಟೊತ್ತಿಗೆ ಅದು ಮೂರು ವಿಸಿಲ್ ಆಗೋದ್ರಲ್ಲಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಕೊತ್ತಂಬರಿ, ಕರಿಬೇವು, ಒಣ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಇಷ್ಟನ್ನು ಹಾಕಿ ನಾನು ಒಂದು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ ನಾನೀಗ. ಸೊ ಅಷ್ಟೊತ್ತಿಗೆ ಅಲ್ಲಿ ಪಕ್ಕದಲ್ಲಿ ನಾನು ಹುಣಸೆಹಣ್ಣು ಸಹಿತ ನೆನೆಯಿಟ್ಟಿದ್ದೀನಿ ಇದಕ್ಕೆ ಹಾಕಕ್ಕಂತ ಹೇಳಿ. ಸೊ ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಬೇಕು ಇದಕ್ಕೆ, ತುಂಬ ಟೇಸ್ಟಿಯಾಗುತ್ತೆ. ಸೊ ನೋಡಿ, ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಬೆಲ್ಲ, ಹುಣಸೆಹಣ್ಣು, ಪೇಸ್ಟು ಎಲ್ಲ ಹಾಕಿ ಕುದಿಯೋದಕ್ಕೆ ಇಡೋಣ. ಇದು ಬಂದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕೋದ್ರಿಂದ ಒಂಚೂರು ಮಂದಾಗಿ ಬರುತ್ತೆ, ಆಮೇಲೆ ಟೇಸ್ಟೇ ತುಂಬ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಅದರಲ್ಲಿ ನಾನು ಒಗ್ಗರಣೆಯಲ್ಲಿ ಮೆಂತೆ ಮತ್ತು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು ಮತ್ತು ಇಂಗು ಹಾಕಿ ಒಂದು ಒಗ್ಗರಣೆ ಕೊಡಿ. ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಅದು ಒಂಥರ ರುಚಿನೇ ತುಂಬ ಚೆನ್ನಾಗಿರುತ್ತೆ ಇಂಗಿನ ಒಗ್ಗರಣೆ. ನೋಡಿ ಎಷ್ಟು ಘಮ ಘಮ ಅಂತ.